ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಸಮಾಜ ಸೇವಕರಾದ ಶ್ರೀ ತಿಮ್ಮರಾಜುರವರ ಹುಟ್ಟುಹಬ್ಬವನ್ನ ಯಕ್ಷಿತ್ ರಾಯಲ್ ಅಕಾಡೆಮಿಯಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಯುವಚೇತನ ಕರ್ನಾಟಕ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀ ವಿಶ್ವನಾಥ್ ಗೌಡ್ರು, ಮಾಜಿ ಕಾರ್ಪೊರೇಟರ್ ಶ್ರೀ ಮುನಿರಾಜು, ಟುಡೇ ಕನ್ನಡ ಚಂದ್ರು, ಇನ್ನು ಅನೇಕ ಗಣ್ಯರು ಹುಟ್ಟುಹಬ್ಬದ ಸಂಭ್ರಮದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಅವರ ಹೃದಯವಂತರ ಎಂಬುದಾಗಿ ಹೇಳೋಕೆ ನಾನು ಇಷ್ಟಪಡ್ತೀನಿ ಈ ಸಮಯದಲ್ಲಿ. ಎಂಥ ಸ್ವಭಾವ ಅವರಂದ್ರೆ, ನಮ್ಮ ಆತ್ಮೀಯ ಸ್ನೇಹಿತರು ವಿಶ್ವನಾಥ್ ಗೌಡ ಅವರು ಹೇಳ್ತಾ ಇರ್ತಾರೆ ಯಾವಾಗಲೂ, ಒಳ್ಳೆ ಮನಸ್ಸಿರೋರವರು. ಈ ಕಲಿಯುಗಕ್ಕೆ ಅಂಥವ್ರು ನಮಗೆ ಸಿಗೋದು ಒಂದು ಅಪರೂಪ. ಸ್ವಾರ್ಥ ಲಾಭ ಇದ್ರೆ ಮಾತ್ರ ಸ್ನೇಹ ಬೆಳೆಸ್ತಾರೆ. ಇವ್ರು ಯಾವತ್ತೂ ಲಾಭಕ್ಕಾಗಿ ಸ್ನೇಹಕ್ಕಾಗಿ ಯಾವತ್ತೂ ಸ್ನೇಹ ಬೆಳೆಸಿಲ್ಲ. ಒಬ್ಬ 10 ಜನಕ್ಕೆ ಒಳ್ಳೇದಾಗುತ್ತೆ ಅಂದ್ರೆ ಮುಂದೆ ಬರ್ತಾರೆ ಅಂತ ವ್ಯಕ್ತಿ. ಅಂತ ಅವರ ಜನ್ಮದಿನವನ್ನು ಆಚರಿಸೋದು ನಮಗೆ ತುಂಬಾ ಒಂದು ವಿಶೇಷತೆ ಆಗಿದೆ. ಕ್ಲುಪ್ತವಾಗಿ ಎರಡು ಮಾತುಗಳು ನಮ್ಮ ಸ್ನೇಹಿತರಾದ ವಿಶ್ವನಾಥ್ ಗೌಡ ಅವರು, ಯುವಚೇತನ ಕರ್ನಾಟಕ ಸಂಸ್ಥಾಪಕರು, ಯೂತ್ ಐಕನ್ ಎಂಬುದಾಗಿ ಒಂದು ಬ್ರ್ಯಾಂಡ್ ಆಗಿರುವ ವಿಶ್ವನಾಥ್ ಗೌಡ ಅವರು ಜನ್ಮದಿನ ಪ್ರಯುಕ್ತ ಎರಡು ಮಾತುಗಳು ಮಾತಾಡೋದು.
ನಮ್ಮ ಚಂದ್ರು ಅವ್ರು ಹೇಳ್ದಂಗೆ ತಿಮ್ಮರಾಜವರು ಏನು ಅಂತಂದರೆ ಸಹೃದಯಿಗಳು. ಯಾರಿಗೇ ಆಗಲಿ ಕಷ್ಟ ಅಂತ ಬಂದರೆ ಫಸ್ಟು ಚಂದ್ರು ಅವ್ರು ನಿಂತ್ಕೊತಾರೆ, ಅದಾದಮೇಲೆ ತಿಮ್ಮರಾಜವ್ರು ಬರ್ತಾರೆ. ತಿಮ್ಮರಾಜು ಚಂದ್ರು ಹೆಂಗೆ ಅಂತ ಅಂದರೆ ಒಂದು ದೇಹ ಎರಡು ಮನಸ್ಸು ಇದ್ದಂಗೆ ಅವರು. ಅಷ್ಟು ಸ್ನೇಹಿತರಿಬ್ರು. ಇಬ್ರಿಗೂ ಒಳ್ಳೇದಾಗಲಿ. ನಮ್ಮ ತಿಮ್ಮರಾಜವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯನ ಹೇಳ್ತಾ, ಆ ದೇವರು ಅವ್ರಿಗೆ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನನ್ನ ಕಡೆಯಿಂದ ನಾನು ಕೇಳ್ಕೊತೀನಿ.
ಟೈಗರ್ ಆದ ತಿಮ್ಮರಾಜುರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೂ ಕಷ್ಟ ಸುಖ ಏನೇ ಆದರೂ ಕೂಡ ನಮ್ಮ ತಿಮ್ಮರಾಜವರು ಭಾಗಿಯಾಗ್ತಾರೆ. ಹಾಗೆ ಚಂದ್ರು ಸಹ ಅವ್ರ ಜೊತೆಗೂಡಿ ಎಲ್ಲ ಕೆಲಸ ಕಾರ್ಯದಲ್ಲಿ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಸಹೃದಯದಿಂದ ನಡೆನುಡಿಗಳನ್ನು ಹಾಗೂ ಸಮಾಜ ಸೇವೆಯಲ್ಲಿ ತೊಡಗಿಕೊಳ್ತಾರೆ.
ರಾಜರಾಜೇಶ್ವರಿ ನಗರ ಬೆಂಗಳೂರಿನಲ್ಲೇ ಫೇಮಸ್ ಆಗಿಬಿಟ್ಟಿದೆ, ಯಾವುದೇ ಕಾರಣದಿಂದ ಆದರೂ ಸರಿಯೇ. ಅದೇ ರಾಜರಾಜೇಶ್ವರಿ ನಗರ ವರಪುತ್ರ ತಿಮ್ಮರಾಜು ಅವರು ಅಲ್ಲಿದ್ದಾರೆ. ಅವರಿಂದ ಭಾಳ ಹುಡುಗರುಗಳು, ಅವರ ಅನುಯಾಯಿಗಳು ಸಪೋರ್ಟಾಗಿ ಅವರಿಂದ ನಿಂತಿದ್ದಾರೆ. ಅದರ ಮುಂದೆ ತಿಮ್ಮರಾಜು ಅವರು ನಿಂತಿದ್ದಾರೆ. ಯಾರಿಗೆ ಕಷ್ಟ ಅಂದ್ರೂ ತಿಮ್ಮರಾಜು ಅವರು ಮೊದಲಾಗಿ ಅಲ್ಲಿರ್ತಾರೆ. ಯಾವುದೇ ವೇದಿಕೆ ಫಂಕ್ಷನ್ ಇರಲಿ, ಕಷ್ಟ ಇರಲಿ, ಸುಖ ಇರಲಿ, ಮೊದಲನೆಯದಾಗಿ ತಿಮ್ಮರಾಜು ಅವರು ಅಲ್ಲಿರ್ತಾರೆ. ಅವರಿಂದ ನಾವಿರ್ತೀವಿ, ಮತ್ತು ಅವರ ಹಲವಾರು ಗೆಳೆಯ ಬಳಗರಿರ್ತಾರೆ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ.
Happy birthday, happy birthday, happy birthday to you. Happy birthday to you. Happy birthday to you. Happy birthday, happy birthday, happy birthday to you. Happy birthday to you. Happy birthday to you. Happy birthday, happy birthday, happy birthday to you. Happy birthday to you. Happy birthday to you. Happy birthday. Happy birthday to you. Happy birthday to you. Happy birthday to you. Happy
ಈ ಕಡೆ ಬಾರ.
Happy birthday to you. Happy birthday to you. Happy birthday, happy birthday.
ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ ಪ್ರಿಯ ವೀಕ್ಷಕರೇ. ಸಮಾಜ ಸೇವೆ ಅಂದ್ರೆ ಒಂದು ವಿಶೇಷವಾದದ್ದು. ಸಾಕಷ್ಟು ಮಹನೀಯರು, ಸಾಧಕರು ಸಾಕಷ್ಟು ನಾವು ನಮ್ಮ ದೇಶ, ನಮ್ಮ ರಾಜ್ಯ ಕಂಡಿದೆ. ಅದರಲ್ಲಿ ವಿಶೇಷತೆ ಏನಂದ್ರೆ ಮಾನ್ಯ ತಿಮ್ಮರಾಜುರವರು. ಯಾಕಂದ್ರೆ ಆರ್ ಆರ್ ನಗರ ಕ್ಷೇತ್ರದಲ್ಲಿ ಸಾಕಷ್ಟು ಅಲ್ಲಿಗೆ ಸೀಮಿತ ಅಲ್ಲದೆ ಕರ್ನಾಟಕದಲ್ಲಿ ಎಲ್ಲಾ ಪ್ರದೇಶದಲ್ಲಿ ಒಂದು ಅವರಿಗೆ ಒಂದು ವಿಶೇಷವಾದ ಸ್ಥಾನಮಾನವನ್ನು ಸೃಷ್ಟಿ ಮಾಡಿಕೊಂಡು ಸೇವೆಯನ್ನು ಸಲ್ಲಿಸಿದಂತ ಮಾನವ ಹಕ್ಕುಗಳು ಅಂತಾರಾಷ್ಟ್ರೀಯ ಯಾವುದೇ ಒಂದು ದೌರ್ಜನ್ಯ ಒಂದು ವಿರುದ್ಧವಾಗಿ, ಯಾಕಂದ್ರೆ ಮಾನವ ಹಕ್ಕುಗಳಂದ್ರೆ ಎಲ್ಲ ವಿರುದ್ಧವಾಗಿ ನಡೆಯುವಂತ ಮಾನವರಿಗೆ ಅವರು ಹಕ್ಕುಗಳು ವಿಶೇಷವಾದದ್ದೆಂದು ಪಡೆದು ಅವ್ರಿಗೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ಅವರ ಜನ್ಮದಿನ ಅಂದು ಯೂತ್ ಐಕನ್ ಅಂತ ಪ್ರಸಿದ್ಧಿ ಪಡೆದಂತ ನಮ್ಮ ವಿಶ್ವನಾಥ್ ಗೌಡರವರು ಸಾಕಷ್ಟು ಯುವ ಪೀಳಿಗೆ ಒಂದು ಇನ್ಸ್ಪೈರ್ ಮತ್ತು ಸಾಕಷ್ಟು ಒಂದು ಆಕರ್ಷಣೀಯವಾದ ನುಡಿಗಳು, ಮಾತುಗಳು, ಅವರ ಸಮಾಜ ಸೇವೆ ಇಡೀ ರಾಜ್ಯದಂತ ಕರ್ನಾಟಕದಂತ ಒಂದು ಹೆಜ್ಜೆ ಒಂದು ಹೆಸರಾಗ್ತಾ ಇದೆ, ಮನೆ ಮಾತಾಗ್ತಾ ಇದೆ. ಅದಕ್ಕೆ ವಿಶ್ವನಾಥ್ ಗೌಡರವರು ಒಂದು ಸಾಕ್ಷಿ. ಕ್ಲುಪ್ತವಾಗಿ ಅವರ ಜನ್ಮದಿನದ ಪ್ರಯುಕ್ತ ಎರಡು ಮಾತುಗಳು ಮಾತಾಡಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್. ಮೊದಲಿಗೆ ತಿಮ್ಮರಾಜು ಅವರು ಆರ್ ಆರ್ ನಗರ ಕ್ಷೇತ್ರದಲ್ಲಿ ಮಾಡಿರುವಂಥ ಹೆಸರು ಕರ್ನಾಟಕದಲ್ಲೇ ಅಳಿಸೋಕ್ಕಾಗದಿರುವಂಥ ಹೆಸರನ್ನ ನಮ್ಮ ತಿಮ್ಮರಾಜು ಅವರು ಮಾಡಿದ್ದಾರೆ.
ಅವರು ಹೆಂಗೆ ಅಂತ ಅಂದರೆ, ಮನುಷ್ಯ ಈ ಬಂಡೆ ಇದ್ದಂಗೆ. ಬಂಡೆ ಎಲ್ಲರೂ ನೋಡಿರ್ತೀರಲ್ಲ, ಬಂಡೆ ಗಟ್ಟಿಯಾಗಿರುತ್ತೆ ಆಚೆ ಕಡೆಯಿಂದ, ಬಟ್ ಒಳಗಡೆಯಿಂದ ನೋಡಿದ್ರೆ ಒಂದು ಏಟು ಹೊಡೆದಿದ ತಕ್ಷಣ ಬಂಡೆ ಪುಡಿ ಪುಡಿ ಆಗೋಗುತ್ತೆ. ಎಲ್ಲಿ ಹೊಡಿಬೇಕು ಅಲ್ಲಿ ಹೊಡೆದ ತಕ್ಷಣ ಬಂಡೆ ಪುಡಿ ಪುಡಿ ಆಗ್ಬಿಡುತ್ತೆ. ಅದೇ ಥರ ನಮ್ಮ ತಿಮ್ಮರಾಜು ಅವರು ಅಷ್ಟು ಮೃದು ಸ್ವಭಾವ ಒಳಗಡೆ ಅವ್ರದ್ದು. ಯಾರಾದರೂ ಒಬ್ರು ಪ್ರೀತಿಲಿ ಅವ್ರಿಗೆ ಹೊಡೆದ್ರೆ ಅವ್ರು ಹಂಗೆ ನೀರಲ್ಲಿ ಕರಗಿ ಕರಗಿ ಹೋಗ್ತಾರೆ. ಹಾಗೆ ನಮ್ಮ ಚಂದ್ರು ಅವರು ಮತ್ತು ನಮ್ಮ ತಿಮ್ಮರಾಜು ಅವರು ನನ್ನ ತುಂಬ ಸ್ನೇಹಿತರು. ಒಂದು ಹೇಳಬೇಕು ಅಂತ ಅಂದರೆ, ಇನ್ನೊಂದು ಹೇಳಬೇಕು ಅಂತ ಅಂದರೆ, ನಮ್ಮ ತಿಮ್ಮರಾಜು ಅವರು ಸಮಾಜ ಸೇವೆ ಅದನ್ನು ನಾವು ಶ್ಲಾಘನೀಯ ಮಾಡಲೇಬೇಕು. ಏನಕ್ಕೆ ಅಂತ ಅಂದರೆ, ಮನೆ ಹತ್ರ ಯಾರೇ ಬರಲಿ, ಇಲ್ಲ ನಾವು ಫೋನ್ ಮಾಡಲಿ, ಇಲ್ಲ ಎಲ್ಲೇ ಕರ್ಕೊಂಡೋಗ್ಲಿ ಅವ್ರನ್ನ, ಯಾರಿಗೇ ಆಗಲಿ ಅವರು ಮೊದಲು ನಿಂತ್ಕೊಂಡು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊತಾರೆ. ಹಾಗೆ ಜನಕ್ಕೆ ಅವರು ಹೆಲ್ಪ್ ಮಾಡ್ತಾರೆ. ಆ ಒಳ್ಳೆ ಗುಣ ಅವ್ರನ್ನ ಇವತ್ತು ಇಲ್ಲಿವರೆಗೂ ಕರ್ಕೊಂಬಂದಿದೆ. ಅವ್ರದ್ದು ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ನಾವೆಲ್ಲರೂ ಇಲ್ಲಿ ಸೇರ್ಕೊಂಡಿದ್ದೀವಿ. ನಮ್ಮ ಮುನ್ರಾಜು ಅವರು ಇದ್ದಾರೆ, ಎಲ್ಲರೂ ಸೇರ್ಕೊಂಡಿದ್ದೀವಿ ಇಲ್ಲಿ. ಎಲ್ಲ ಸೇರ್ಕೊಂಡು ಅವ್ರ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದೀವಿ. ಆ ದೇವರು ಇವ್ರಿಗೆ ಹಿಂಗೆ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಎಲ್ಲ ಕೊಟ್ಟು ಇವ್ರು ಇನ್ನೂ ಹೆಚ್ಚು ಇವ್ರಿಗೆ ಯಶಸ್ಸು ಕೊಟ್ಟು, ಆಯಸ್ಸು ಕೊಟ್ಟು, ಅಂತಸ್ತು ಕೊಟ್ಟು ಜನಕ್ಕೆ ಸಹಾಯ ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಧನ್ಯವಾದಗಳು.
ಮತ್ತೊಮ್ಮೆ ಸ್ವಾಗತ ಪ್ರಿಯ ವೀಕ್ಷಕರೇ. ಸ್ನೇಹಕ್ಕೆ ಮತ್ತೊಂದು ಹೆಸರೇ ಮುನ್ರಾಜರವರು. ಯಾಕಂದ್ರೆ ಅವರ ಒಂದು ಸಮಾಜ ಸೇವೆ, ಅವರು ಮಾಜಿ ಸದಸ್ಯರಾಗಿದ್ದಾರೆ BBMPಯಲ್ಲಿ ಸಹ ಸಾಕಷ್ಟು ಸಮಾಜ ಸೇವೆ ಮಾಡಿದ್ದಾರೆ. ಸ್ವಾರ್ಥಕ್ಕಾಗಿ ಲಾಭಕ್ಕಾಗಿ ಸ್ನೇಹ ಮಾಡಿದವರಲ್ಲ, ಸದಾ ಸಾವಿರಾರು ಜನಕ್ಕೆ ನೂರಾರು ಜನಕ್ಕೆ ಒಂದು ಆಸರೆಯಾಗಿ ಸಹಾಯಹಸ್ತ ನೀಡಿದಂಥ ಮುನಿರಾಜನರವರು, ಅವರ ಒಂದು ಒಡನಾಟ ತುಂಬಾ ವಿಶೇಷವಾದದ್ದು ತಿಮ್ಮರಾಜನವರ ಒಟ್ಟಿಗೆ. ಅವರ ಸಮಾಜ ಸೇವೆ ಬಗ್ಗೆ ಅವರ ಜನ್ಮದಿನ ಪ್ರಯುಕ್ತ ಎರಡು ಮಾತುಗಳು ಮಾತಾಡ್ತಾರೆ.
ರಾಜರಾಜೇಶ್ವರಿ ನಗರದ ವರಪುತ್ರ ಹಾಗೂ ಹಲಗೆವಡರಲ್ಲೇ ಟೈಗರ್ ಅಂತ ಹೆಸರು ತಗೊಂಡಿರ್ತಕ್ಕಂಥ ತಿಮ್ಮರಾಜರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೂ ಏನೇ ಕಷ್ಟ ಕಾರ್ಪಣ್ಯಗಳಾದರೂ ರಾತ್ರಿ 12 ಗಂಟೆ 1 ಗಂಟೆ ಆದರೂ ಫೋನ್ ಮಾಡಿದ್ರು ಆತ ಎದ್ದು ಬರತಕ್ಕಂಥ ವ್ಯಕ್ತಿ, ಎಲ್ಲ ಕಷ್ಟ ಸುಖಕ್ಕೆ ಭಾಗಿಯಾದಂಥ ವ್ಯಕ್ತಿ. ನಮ್ಮ ಅವರ ಒಡನಾಟ ತುಂಬ ಚೆನ್ನಾಗಿದೆ. ಹಾಗೂ ಅವ್ರ ಜೊತೆ ಚಂದ್ರು ಮತ್ತು ನಮ್ಮ ವಿಶ್ವನಾಥ್ ಗೌಡರು ಕೂಡ ಅವರು ತುಂಬ ಹೃದಯದಿಂದ ಇದ್ದಾರೆ. ಎಲ್ಲರೂ ಕೂಡ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರ್ತಾ ತಾಯಿ ರಾಜರಾಜೇಶ್ವರಿ ಆರೋಗ್ಯ ಐಶ್ವರ್ಯ.
ಈ ದಿನ ಮೊದಲನೆಯದಾಗಿ ನಮ್ಮ ವಿಶ್ವನಾಥ್ ಗೌಡ್ರು ಅವರು ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಮೊದಲನೇದಾಗಿ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡಿದ್ದಾರೆ. ಆಮೇಲೆ ಈ ದಿವಸ ನಮ್ಮ ತಿಮ್ಮರಾಜು ಅವರು ರಾಜರಾಜೇಶ್ವರಿ ನಗರದ ವರಪುತ್ರ, ಅವರ ಈ ಜನ್ಮದಿನ ಇವತ್ತು ವಿಶ್ವನಾಥ್ ಗೌಡ್ರ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರೋದು ನಮಗೆಲ್ಲ ಸಂತೋಷ ತಂದಿದೆ. ಹಾಗೂ ನಮ್ಮ ತಿಮ್ಮರಾಜು ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ, ಅವರು ಒಂದು ಬಡವರ ಬಂಧು. ಎಲ್ಲೇ ಬೆಂಗಳೂರಲ್ಲಿ ಯಾರಿಗೆ ಏನೇ ತೊಂದರೆ ಆದ್ರೂ ಒಂದು ಫೋನ್ ಮಾಡಿ ಅಥವಾ ಅವ್ರ ಗಮನಕ್ಕೆ ಬಂದರೆ ಮೊದಲನೇದಾಗಿ ಅವ್ರು ಇರ್ತಾರೆ. ಅವರಿಂದ ನಾವಿರ್ತೀವಿ, ಮತ್ತೆಲ್ಲ ಅವರ ಸ್ನೇಹ ಬಳಗ ಇರ್ತದೆ. ಇವತ್ತು ತಿಮ್ಮರಾಜು ಅವರ ಒಂದು ಹುಟ್ಟದ ಹಬ್ಬ ಈ ದಿನ ಆಚರಿಸ್ತಾ ಇರೋದು ನಮ್ಗೆ ಸಂತೋಷ ತಂದಿರೋದ್ರಿಂದ ದೇವರು ಇನ್ನೂ ಹೆಚ್ಚಿನದಾಗಿ ಶ್ರೀ ತಿಮ್ಮರಾಜು ಅವರಿಗೆ ಸಮಾಜ ಸೇವೆ ಮಾಡೋದಕ್ಕೆ ಮತ್ತೆಲ್ಲ ಬಡವರ ಕಷ್ಟ ಕಾರ್ಪಣ್ಯಗಳನ್ನು ಪರಿಹರಿಸೋದಕ್ಕೆ ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಮತ್ತು ಇನ್ನೂ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಡಲಿ ಅಂತ ಹೇಳಿ ಈ ಮುಖಾಂತರ ನಾನು ದೇವರಲ್ಲಿ ಬೇಡ್ಕೊಳ್ತೀನಿ. ಧನ್ಯವಾದಗಳು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.